ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಬಶೆಟ್ಟಿಹಳ್ಳಿ ಹೋಬಳಿ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೋಣಿಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ಸರಿಸುಮಾರು ಐದು ಎಕರೆಯಿಂದ ಎಂಟು ಎಕರೆ ಜಮೀನಿದ್ದು, ಈ ಜಮೀನು ಪಿ ನಂಬರ್ಗಳಾಗಿರ್ತವೆ. ಅದೇ ರೀತಿ ಈ ಜಮೀನಿನಲ್ಲಿ ಸುಮಾರು ಏಳೆಂಟು ಜನ ರೈತರುಗಳಿದ್ದಾರೆ. ಅದೇ ರೀತಿ ಸುಮಾರು ವರ್ಷಗಳಿಂದ ಸದರಿ ಸರ್ವೆ ನಂಬರ್ನಲ್ಲಿರುವ ನಾರಾಯಣಸ್ವಾಮಿ, ಜಿಸಿ ಬಿನ್ ಚೌಡಪ್ಪ ಮತ್ತು ಇನ್ನಿತರ ರೈತರುಗಳು ಮಳೆಗಾಲದಲ್ಲಿ ಬೆಳೆಗಳನ್ನು ಇಟ್ಕೊಂಡು ಜೀವನ ನಡೆಸ್ತಿದ್ರು. ಆದರೆ ಈ ಅರವತ್ತೆಂಟು ಸರ್ವೆ ನಂಬರ್ನಲ್ಲಿ ಓಡಾಡಲು ರೈತರು ರಸ್ತೆ ಸ್ಕೆಚ್ ಅನ್ನ ಮಾಡಿಸಿಕೊಂಡಿರ್ತಾರೆ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಅಡಿಯಲ್ಲಿ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿಗಳಲ್ಲಿ ಈ ರಸ್ತೆಯನ್ನು ನರೇಗಾ ಅಡಿಯಲ್ಲಿ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿರುತ್ತಾರೆ.
ಸಣ್ಣ ರೈತರು. ಇಲ್ಲಿ ನಮ್ಮ ತೋಟಗಳಿಗೆ ಹೋಗೋ ರೋಡು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದು ರೋಡ್ ಇತ್ತು. ತೋಟಗಳಿಗೆ ಮೇಲ್ಗಡೆ ಹೋಗೋ ರೋಡು, ಕಾಲ್ದಾರಿ ಟೈಪ್ ದೊಡ್ಡ ರೋಡ್ ಇತ್ತು, ಗಾಡಿಗಳು ಹೋಗೋ ರೋಡು. ಆ ರೋಡನ್ನ ಮತ್ತೆ ಮೊನ್ನೆ ನರೇಗಾನಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನರೇಗಾನಲ್ಲಿ ರೋಡ್ ಮಾಡಿಸಿ ಮೋರಿಗ್ಲಾಕಿ ರೋಡ್ ಮಾಡಿದ್ದೆ. ಮೇಲ್ಗಡೆ ಹೋಗೋರಿಗೆ ಎಲ್ರಿಗೂ ರೈತರಿಗೂ ಅನುಕೂಲ ಅಂತೇಳಿ ನಾನು ರೋಡ್ ಮಾಡಿಸಿದ್ದೆ. ಎಲ್ಲರೂ ಸೇರಿ ಮಾಡಿದ್ರು, ನಾವು ಊರಾಗೆಲ್ಲ ರೈತರೆಲ್ಲ ಸೇರಿ ರೋಡ್ ಮಾಡಿದ್ರೆ ಮತ್ತೆ ಅದನ್ನ ಸರ್ವೆ ಕಚ್ಚಲ್ಲಿ ಕೂಡ ನೋಡ್ಸಿದ್ದೀನಿ, ಸರ್ವೆ ಕಚ್ಚಿ ಕೂಡ ಆಗಿದೆ ರೋಡ್. ಮತ್ತೆ ಮೊನ್ನೆ ದುರಸ್ತಿ ಮಾಡುವಾಗ ರೋಡ್ ಕೂಡ ಕಾಯ್ದಿರಿಸಲಾಗಿದೆ ಅಂತೇಳಿ ಎಲ್ಲಾ ರೈತರು ಮಾತಾಡ್ಕೊಂಡು ಊರಾಗೆಲ್ಲ ಮಾತಾಡ್ಕೊಂಡು ಈ ರೋಡನ್ನು ಕಾಯ್ದಿರಿಸಲಾಗಿದೆ. ಆದ್ರೂ ಇವಾಗ ಯಾರೋ ಕಿಡಿಗೇಡಿಗಳು ಒಂದಿಬ್ರು ಸೇರ್ಕೊಂಡು ಸುಮ್ಮನೆ ಬೇಕಂತೇಳಿ ಸುಮ್ ಸುಮ್ನೆ ಯಾರೋ ಬಂದು ಇದು ರೋಡ್ ಉತ್ತಾಕಿ ನೋಡಿ ಮೋರಿಗಳೆಲ್ಲ ಹೊಡೆದಾಕಿ ಅಡ್ಡಾಕ್ಬಿಟ್ಟು ಈ ತರ ಅನ್ಯಾಯ ಮಾಡಿದ್ದಾರೆ ರೈತರಿಗೆ. ನಾವು ರೈತರೀಗ ತೋಟಗಳಲ್ಲಿ ಬೆಳೆಗಳಾಕ್ಬೇಕು, ಉತ್ತಬೇಕು, ಮಳೆ ಬರ್ತದೆ, ಹೋಗೋಕ್ ದಾರಿ ಇಲ್ಲ. ನಾವ್ ಯಾವ ತರ ಸ್ಪಂದಿಸ್ಬೇಕು, ಯಾವ ತರ ಬಾಧೆ ಬೀಳ್ಬೇಕು ಹೇಳ? ಯಾವ ಎಫ್ ಸಿ ಎಲ್ ಹತ್ರ ಹೋದ್ರು ಕೂಡ ನಾವು ತಹಸೀಲ್ದಾರ್ ಕೊಟ್ಟಿದ್ದೀರಿ, ಇ ಒ ಕೊಟ್ಟಿದ್ದೀರಿ, ಆ ಪಂಚಾಯತಿ ಕೊಟ್ಟಿದ್ದೀರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಎಲ್ಲ ಕೊಟ್ಟಿದ್ಕೊಂಡು ತಹಸೀಲ್ದಾರ್ ಹತ್ರ ಡೈಲಿ ಹೋಗಿ ತಿರುಗಾಡಿ ಕೇಳ್ತಾ ಇದ್ರು ಕೂಡ ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಹೇಳ್ತಾರೆ. ಆರ್ ಐ ಬಂದು ನೋಡ್ಕೊಂಡು ಹೋದ್ರು ಒಂದ್ಸಾರಿ, ಎರಡು ಟೈಮ್ ಬಂದು ಆರ್ ಐ ನೋಡ್ಕೊಂಡು ಹೋದ್ರು, ಏನು ಸ್ಪಂದಿಸ್ತಾ ಇಲ್ಲ ರೇ ಆಫೀಸಲ್ಲಿ ಯಾರು ಸ್ಪಂದಿಸ್ತಾ ಇಲ್ಲ.
ಆದರೆ ಯಾವುದೋ ದುರುದ್ದೇಶಗಳನ್ನು ಇಟ್ಕೊಂಡು ಸದರಿ ಗ್ರಾಮದ ಮುನಿಕೃಷ್ಣಪ್ಪರವರ ಮಗನಾದ ಮುನೇಂದ್ರ ಮತ್ತು ಲೇಟ ಚೌಡಪ್ಪ ಮಗನಾದ ವೇಣು ಮತ್ತು ನಂಜಪ್ಪನ ಮಗನಾದ ಸುರೇಶ್ ಮತ್ತು ವೆಂಕಟಪ್ಪನ ಮಗನಾದ ಆನಂದ್ ಇವರೆಲ್ಲರೂ ಒಗ್ಗೂಡಿ ನಾರಾಯಣಸ್ವಾಮಿ ಜಿಸಿ ಬಿನ್ ಲೇಟ್ ಚೌಡಪ್ಪರವರಿಗೆ ಏನಾದರೂ ಮಾಡಿ ಕಿರುಕುಳ ಕೊಡಬೇಕು ಅಂತ ಮನಸ್ಸಿನಲ್ಲಿಟ್ಕೊಂಡು ಈ ರೀತಿ ರಸ್ತೆಯನ್ನು ಜೆಸಿಬಿ ಮುಖಾಂತರ ಕಿತ್ತು ಹಾಕಿ ತಿರುಗಾಡಲು ತೊಂದರೆಯನ್ನು ಉಂಟು ಮಾಡ್ತಿದ್ದಾರೆ ಮತ್ತು ರಸ್ತೆಯನ್ನು ಜೆಸಿಬಿ ಮುಖಾಂತರ ಹಳ್ಳಗಳನ್ನು ತೆಗೆದಿದ್ದಾರೆ. ಇದರ ಬಗ್ಗೆ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಹದಿನೈದರಂದು ಪಂಚಾಯಿತಿಗೆ ಅರ್ಜಿ ಕೊಟ್ಟು ಪಂಚಾಯಿತಿ ಸಿಬ್ಬಂದಿಯವರು ಬಂದು ಹೇಳಿದ್ರು ಕೇಳದೇ ಇರುವ ಪಕ್ಷದಲ್ಲಿ ಠಾಣೆಗೆ ಕಂಪ್ಲೇಂಟ್ ಕೊಟ್ಟು ಎಫ್ಐಆರ್ ದಾಖಲಾಗಿರ್ತದೆ. ಅದೇ ರೀತಿ ಅದೇ ದಿನಾಂಕದಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಜಿಲ್ಲಾ ಪಂಚಾಯಿತಿಯಿಂದ ಯಾವುದೇ ಪ್ರತ್ಯುತ್ತರ ಬಂದಿಲ್ಲ.